ನಿಗರ್ವಿಯಾಗಿ ಅತ್ಯಂತ ಸರಳತೆಯಿಂದ ತನ್ನೊಡನಿರುವ ಪ್ರತಿಯೊಬ್ಬರನ್ನ ತನಗಿಂತ ದೊಡ್ಡವರು ಅಂತಲೇ ಗಮನಿಸೋದ್ರ ಮೂಲಕವಾಗಿ ಬಸವಣ್ಣನ ತತ್ವಗಳನ್ನು ನನಗಿಂತ ಕಿರಿಯರಿಲ್ಲ ಅನ್ನುವ ಭಾವದಲ್ಲಿ ಎಲ್ಲರೊಳಗೊಂದಾಗಿ ಬದುಕಿದವರು ಕಮಲಾ ಹಂಪನವರು. ಎರಡು ವಿಚಾರಗಳನ್ನು ಸ್ಪಷ್ಟ ಮಾಡಲಿಕ್ಕೋಸ್ಕರವಾಗಿ ನಾಲ್ಕು ಅನಿಸಿಕೆಗಳನ್ನು ಇಲ್ಲಿ ವ್ಯಕ್ತಪಡಿಸಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಒಂದು, ಉದಯಭಾನು ಕಲಾ ಸಂಘದ ಉದಯ ಸೌರಭಕ್ಕೆ ಒಂದು ಲೇಖನ ಬರೀಬೇಕಾಗಿತ್ತು. ಕಾಲಂ ಬರೀತೇನೆ ಕೊನೆ ಪುಟಗಳಲ್ಲಿ, ಆದರ್ಶ ಅಂತ ಕಾಲಂ ಬರಿಬೇಕಾಗಿತ್ತು. ನಾನು ಆ ಹಿಂದಿನ ಸಂಚಿಕೆಯಲ್ಲಿ ಹಂಪನಾ ಅವ್ರ ಬಗ್ಗೆ ಬರೆದಿದ್ದೆ, ಮುಂದಿನ ಸಂಚಿಕೆಯಲ್ಲಿ ಕಮಲಾ ಮೇಡಮ್ ಅವ್ರ ಬಗ್ಗೆ ಬರೀಬೇಕು ಅಂತ ಒಂದು ಕರೆ ಮಾಡಿದೆ. ಹಂಪನಾ ಸರ್ ಹೇಳಿದ್ರು, ನಿಂಗೆ ಗೊತ್ತಿರೋದೆಲ್ಲ ಬರೆದ್ಬಿಡೋ, ಅದೆಲ್ಲ ಅವ್ರಿಗೆ ಒಪ್ಕೊಳ್ಳುತ್ತೆ ಅಂದರು. ಮೊದಲನೇ ಮಾತು. ಆದರೂ ಒಂದಷ್ಟು ಗೊತ್ತಿಲ್ಲದೆ ಇರೋದಿರುತ್ತಲ್ಲ ಸರ್, ಅದನ್ನು ಹೇಳಿ ಅಂದಾಗ ಅವ್ರು ಹೇಳಿದ್ರು, ನೀನೇನೇ ಅಂದ್ಕೊಳ್ತೀಯೋ ಅದೆಲ್ಲವೂ ಅವರೇ. ಈ ಮಾತು ಮತ್ತೆ ಮತ್ತೆ ನನ್ನನ್ನು ಕೆದಕಲಿಕ್ಕೆ ಮತ್ತು ಅನೇಕ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ, ನನ್ನನ್ನು ಹೆಚ್ಚು ಪ್ರಶ್ನೆಗಳನ್ನ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು. ಕಮಲಾ ಹಂಪನಾ ಮೇಡಮ್ ಅಂತಂದ ಕೂಡಲೇ ಯಾಕಿವತ್ತು ಒಬ್ಬ ಸಾಹಿತಿ ನಮ್ಮನ್ನು ಬಿಟ್ಟು ಅಗಲದ ಕೂಡಲೇ Kannada ಸಾಹಿತ್ಯಕ್ಕೆ, ಸಂಸ್ಕೃತಿಗೆ, ನಾಡಿಗಾದ ನಷ್ಟ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಆ ಮಟ್ಟದ ಪಾತ್ರ, ಆ ಮಟ್ಟದ ವ್ಯಕ್ತಿತ್ವ ಮುಂದಿನ ಜನಾಂಗಕ್ಕೆ ತೋರಿಸಬೇಕಾಗಿರ್ತಕ್ಕಂಥ ಆದರ್ಶ ಚಿತ್ರಣ ನಮ್ಮ ಕಣ್ಮುಂದೆ ಇರುತ್ತೆ. ಪತ್ರಿಕೆಗಳಲ್ಲಿ ನಷ್ಟವಾಗಿದೆ ಅನ್ನುವ ಸಂಬಂಧವನ್ನು ಇಟ್ಕೊಂಡು ಹಂಪನಾ ಅವರ ಬಗ್ಗೆ ಮಾತನಾಡಲಿಕ್ಕೆ ಹೋದಾಗ ಖಂಡಿತವಾಗಿಯೂ ಆಗಿದೆ. ಯಾವ ಕಾರಣಕ್ಕೆ ಅಂದರೆ, ಒಂದು ಆದರ್ಶ ದಾಂಪತ್ಯ ಅಂದರೆ ಏನು ಅನ್ನುವುದನ್ನು ತೋರಿಸಲಿಕ್ಕೆ ಕಟಿಬದ್ಧರಾಗಿದ್ದಂಥ ಒಂದು ಕುಟುಂಬ ಇದ್ದರೆ ಇವತ್ತೂ ಕಾಣಬಹುದಾಗಿದ್ದ ಹಂಪನವರ ಕುಟುಂಬ. ಅನೇಕ ಸಂದರ್ಭಗಳಲ್ಲಿ ಅವ್ರನ್ನ ಮುಖ್ಯ ಅತಿಥಿಗಳಾಗಿ ಬನ್ನಿ ಅಂತ ಯಾರನ್ನಾದ್ರೂ ಒಬ್ಬರು ಕರೆದ್ರೆ ನಾವಿಲ್ಲೇ ಅರ್ಥ ಮಾಡ್ಕೋಬೋದು, ಹಂಪನ ಅವ್ರು ಕರೆದ್ರೆ ಕಮಲಾ ಹಂಪನ ಅವ್ರು ಇರ್ತಾರೆ, ಕಮಲಾ ಹಂಪನ ಅವ್ರು ಕರೆದ್ರೆ ಹಂಪನ ಇರ್ತಾರೆ ಅಂತ. ಜೋಡಿ ಹಕ್ಕಿಗಳಿದ್ದಾಗೆ ಎಲ್ಲಿ ಹೋದರೂ ಕೂಡ ಅವ್ರು ಬರ್ತಾರೆ ಅನ್ನುವುದರ ಹಿಂದೆ ಇರ್ತಕ್ಕಂಥದ್ದು ಅವರಿಂದ ಇವರಿಗೆ, ಇವರಿಂದ ಅವರಿಗಿರ್ತಕ್ಕಂಥ ಮಹತ್ವದ ಕಾಳಜಿ. ಬಿಟ್ಟಿರಲಾರದ ಬಂಧದ ಜೊತೆಗೆ ಬಿಟ್ಟಾಗ ಏನಾಗಬಹುದು ಅನ್ನುವಂಥ ಚಿಂತನೆ ಸದಾ ಅವರ ಮನಸ್ಸಿನಲ್ಲಿರುವ ಕಾರಣದಿಂದ ಎಲ್ಲಿಗೂ ಬಿಟ್ಟು ಹೋಗ್ತಿರ್ಲಿಲ್ಲ. ನಾವು ಒಬ್ಬರೇ ಬಂದಾಗ ಕೇಳುವ ಪ್ರಶ್ನೆ ಏನು ಅಂದ್ರೆ, ಯಾಕೆ ಸರ್ ಅಮ್ಮನವರು ಬರಲಿಲ್ವಾ, ಹಂಪನ ಸರ್ ಬರಲಿಲ್ವಾ ಅನ್ನೋ ಮಟ್ಟಕ್ಕೆ ಆದರ್ಶದ ಚಿತ್ರಣವನ್ನು ದಾಂಪತ್ಯದಲ್ಲಿ ಕಟ್ಟಿಕೊಟ್ಟವರು ಇವರು. ಮತ್ತೊಂದು ಬಹಳ ಮುಖ್ಯವಾದ ಮಾತೇನೆಂದರೆ, ಕಮಲ ಹಂಪನ ಅವರು ಇಷ್ಟು ನಿಕಟವಾಗಿ ಬಿಟ್ಟಿರಲಾರದ ರೀತಿಯಲ್ಲಿದ್ದರೂ ಕೂಡ ವೈಚಾರಿಕ ವಿಚಾರಗಳು ಬಂದಾಗ ಅವರ ನಿಲುವು ಮತ್ತು ಇವರ ನಿಲುವುಗಳು ಭಿನ್ನವಾಗಿದ್ದಾಗ ಭಿನ್ನವಾಗಿಯೇ ಇರ್ತಾ ಇತ್ತು. ಒಂದು ವೇದಿಕೆಯಲ್ಲಿ ನಾನು ನಿರೂಪಕನ ಕೆಲಸ ಮಾಡ್ತಾ ಇದ್ದೆ, ನಿರ್ವಹಿಸ್ತಾ ಇದ್ದೆ.
ನನಗೆ ಅವತ್ತಿನ ಸಂಬಂಧದಲ್ಲಿ ಏನು ಹೇಳಿದರು ಅಂತಂದರೆ, ನಿರೂಪಣೆಯನ್ನು ಸ್ವಲ್ಪ ವಿಸ್ತರಿಸ್ಕೊಳ್ಳಿ, ಸಮಯ ಮುಂದಕ್ಕೆ ಹೋಗಬೇಕಾಗಿದೆ, ನೀವೇನಾದರೂ ಹೇಳ್ತಾ ಇರಿ ಅಂದರೆ ನಾನು ಜಾಸ್ತಿ ಮಾತಾಡ್ಬಿಟ್ಟೆ. ಹಂಪನ ಅವ್ರು ನೆಕ್ಸ್ಟ್ ಮಾತಿಗೆ ಬಂದಾಗ Shantaraj ಎಲ್ಲನೂ ಮಾತಾಡಿರೋದ್ರಿಂದ ಮುಖ್ಯ ಅತಿಥಿ ನಾನೇನು ಮಾತಾಡಬೇಕು ಅಂತಂದರು. ಅಲ್ಲಿಂದ ಕೆಳಗಡೆ ಹೋಗಿ ಅಯ್ಯೋ ತಪ್ಪು ಮಾಡೋದ್ನಲ್ಲ ಇವ್ರ ಮಾತು ಕೇಳ್ಕೊಂಡು ಅಂತ ಹೋದಾಗ ಅವ್ರು ಕೆಳಗಡೆ ಇಳಿದು ಬಂದ ಕೂಡಲೇ ಮೊದಲು ಹೇಳಿದ್ದು, Shantaraj ಹಂಪನ ಅವ್ರು ಹೇಳಿದ ತಪ್ಪು, ನೀನು ಮಾಡಿದ್ದು ಸರಿ. ಆಗ ಹಂಪನ ಅವರೇ ಬೆನ್ಮೇಲೆ ಕೈ ಇಟ್ಬಿಟ್ಟು, ನಾನು ಹೇಳಿದ್ದು ಅದೇ ಶಾಂತು, ಆದರೆ ಈ ವೇದಿಕೆಯಲ್ಲಿ ನೀನೇ ಜಾಸ್ತಿ ಮಾತಾಡ್ಬಿಟ್ರು ನಾನು ಎಷ್ಟು ಮಾತಾಡಲಿ ಅಂದರೆ, ಎಲ್ಲಿ ಒಪ್ಪಬೇಕೋ ಅದನ್ನು ಕಮಲಾ ಹಂಪನವರು ಇದ್ದರೂ ಒಪ್ತಿದ್ರು, ಇಲ್ಲದೆ ಇದ್ದರೂ ಒಪ್ಕೋತಿದ್ರು. ಒಪ್ಪಬಾರದ್ದನ್ನು ಅವ್ರು ಇದ್ದರೂ ಒಪ್ತಿರ್ಲಿಲ್ಲ, ಇಲ್ಲದೆ ಇದ್ದರೂ ಒಪ್ತಿರ್ಲಿಲ್ಲ. ಒಂದು ಘಟನೆ. ಮತ್ತೊಂದು ಮಹತ್ವದ ನಾನು ಹೇಳಲೇಬೇಕಾದ ವಿಚಾರ ಏನು ಅಂದರೆ, ಅವರ ಅಭ್ಯಾಸದ ಯಾದಿಯನ್ನು ಅಥವಾ ಅವರು ವಿದ್ಯಾಭ್ಯಾಸವನ್ನು ಮಾಡಿದ ಕ್ರಮದ ಬಗ್ಗೆಗೆ ನಾವು ಅರಿವನ್ನು ಮೂಡಿಸ್ಕೊಳ್ತಾ ಹೋದಾಗ ಈಗಾಗಲೇ ಸಿ.ಕೆ. ರಾಮೇಗೌಡರು ಕೆಲವು ವಿಚಾರಗಳನ್ನ ಹೇಳಿದರು. ಮೈಸೂರಿನ ಆನರ್ಸ್ ಓದ್ಲಿಕ್ಕೆ ಬರುವವರಿಗೆ ಬರಿಯ ಓದುಗರು ಹಂಪನವರು ಅಷ್ಟೇ, ಕಮಲಾ ಅವರು ಅಷ್ಟೇ. ಒಂದು ಯುಗಾದಿ ಬಂದಾಗ ಕಮಲಾ ಹಂಪನವರ ಮೇಲೆ ಆಸೆಯನ್ನು ಇಟ್ಕೊಂಡಿದ್ದಂಥ ಅಥವಾ ಮೋಹಿತರಾಗಿದ್ದಂಥ, ಪ್ರೀತಿಯನ್ನು ಬೆಳೆಸ್ಕೊಂಡಿರ್ತಕ್ಕಂಥ, ಅವ್ರು ಗೊತ್ತಿಲ್ಲದೆ ಪ್ರೀತಿಯನ್ನು ತಮ್ಮೊಳಗಡೆ ಮೂಡಿಸ್ಕೊಂಡಿರ್ತಕ್ಕಂಥ ಹಂಪನವರು ಯುಗಾದಿಯ ದಿನ ಒಂದು ಪದ್ಯ ಬರೀತಾರೆ, ಪ್ರೇಮಕ್ಕೆ ಹೊಸ್ತಿಲು ಈ ನವ ಸಂವತ್ಸರವು ಅಂತ. ಪ್ರೇಮಕ್ಕೆ ಹೊಸ್ತಿಲು ಈ ನವ ಸಂವತ್ಸರವು ಅಂತ ಪತ್ರ ಬರೆದ್ರು. ಹಂಪನವರು ಕೊಟ್ಟರು, ಹೋಗ್ಬಿಟ್ರು. ಅವರಿಗಿಂತ ಒಂದು ವರ್ಷ ದೊಡ್ಡವರಾಗಿರ್ತಕ್ಕಂಥ ಹಂಪನವರಿಗೆ ಇವನ್ ಯಾರು ಈ ಹುಡುಗ ಸುಮ್ಮನೆ ಬಂದು ಒಂದು ಪತ್ರ ಕೊಟ್ಬಿಟ್ಟು ಹೋಗ್ಬಿಟ್ನಲ್ಲ, ಕೊಟ್ಟರು ಹೋದ್ರು. ಆ ಪತ್ರವನ್ನು ಇಟ್ಕೊಂಡು ಉತ್ತರವನ್ನು ಕೂಡಲೇ ಹೇಳಲಿಕ್ಕಾಗದ ಹಂಪನವರು ಅನೇಕ ಸಾರಿ ತಡ್ಕಾಡಿದ್ದಾರೆ, ಆ ಬಗ್ಗೆ ಚಿಂತಿಸಿದ್ದಾರೆ. ಆಮೇಲೆ ಅನಿಸಿದೆ, ಚಿಂತೆ ಮತ್ತು ಚಿಂತನೆ ನಮ್ಮಿಬ್ಬರ ನಡುವೆ ಒಂದೇ ಇರೋದ್ರಿಂದ ನಮ್ಮ ಬದುಕು ಚೆನ್ನಾಗಿರುತ್ತೆ. ಎಂತಹ ಕಾಲಘಟ್ಟದಲ್ಲಿ ಯಾವ ಸಮಾಜ ಸ್ತ್ರೀ ಪರವಾಗಿ ಇರಲಿಲ್ವೋ, ಜಾತಿ ವ್ಯವಸ್ಥೆಯ ಕಟ್ಟುಪಾಡುಗಳ ಒಳಗಡೆ ನಲುಗ್ತಾ ಇತ್ತು, ಅಸ್ಪೃಶ್ಯತೆಯ ಕಂದಕವಾಗಿ ಕಾಡ್ತಾ ಇತ್ತು, ಧರ್ಮ ಸಂಬಂಧದಲ್ಲಿ ದೂರವಾಗಿರುವಂಥ ಒಂದು ಪ್ರಸಂಗಗಳಿತ್ತು, ಅಂಥ ಕಾಲಘಟ್ಟದಲ್ಲಿ ಧರ್ಮ, ಜಾತಿ, ಪುರುಷ ಪ್ರಾಧಾನ್ಯ ಮೂರನ್ನು ಮೀರಿ ನಾವು ಯಾಕೆ ಇರಬಾರ್ದು ಅಂತ ಒಟ್ಟುಗೂಡುವ ಪ್ರಯತ್ನ ಮಾಡಿದ್ರಲ್ಲ, ಅದು ಇವತ್ತಿಗೂ ಆದರ್ಶವಾಗಿ ಉಳ್ಕೊಳ್ಳುವಂಥದ್ದು. ಅಷ್ಟೇ ಅಲ್ಲ, ಹಂಪನವ್ರನ್ನ ವಿವಾಹವಾದ ಮೇಲೆ ಆ ಸಮಾಜದ ಈ ವ್ಯವಸ್ಥೆಗಳ ನಡುವೆ ಗಂಡನಿಗೆ ಒಳ್ಳೆಯ ಹೆಂಡತಿ ಆಗಬೇಕು, ತಾನು ಕಾಲಿಟ್ಟ ಮನೆಯ ಒಳ್ಳೆಯ ಸೊಸೆ ಆಗಬೇಕು. ಅವ್ರೊಂದು ಕಡೆ ಹೇಳಿದರು, ನಾನು ಅವ್ರನ್ನ ಕೇಳಿದಾಗ, ನಾನು ಮದುವೆ ಆದಾಗಲೇ ಅಂದ್ಕೊಂಡೆ, ಈ ರೀತಿ ಜಾತ್ಕೆಟ್ ಬಂದಿರೋ ಹೆಣ್ಣು ಈ ಮನೆಯಲ್ಲಿ ಹೆಂಗೆ ಬದುಕುತ್ತೆ ಅಂತ, ಈ ಬದುಕಿನಲ್ಲಿ ಯಾರು ಅನ್ಕಳ್ದಂಗೆ ಬದುಕು ತೋರಿಸ್ತೀನಿ ಅಂತ. ಅದೇ ಮಟ್ಟಕ್ಕಿದ್ರು. ತಾವು ಕಾಲಿಟ್ಟ ಮನೆಗೆ, ತಾವು ಹುಟ್ಟಿದ ಮನೆಗೆ ಹೆಸರನ್ನು ಕೊಟ್ಟ ಕೀರ್ತಿ ಕಮಲಾ ಹಂಪನವರಿಗೆ ಸಲ್ಲುತ್ತೆ. ಅದಕ್ಕೆ ನಮ್ಗೆ ಆದರ್ಶ. ಅದಕ್ಕೆ ಇವತ್ತು ನಾವು ಅವ್ರನ್ನ ಕಳ್ಕೊಂಡಾಗ ಸುಮಾರು 72 ಕೃತಿಗಳನ್ನು ಬರೆಯುವ ಆರಂಭದ ದಿಶೆಯಲ್ಲಿ ಕಮಲಾ ಹಂಪನವರು ಬರೆದದ್ದು ಕತೆಗಳನ್ನು. ಕಥೆಯ ಮೂಲಕವಾಗಿ Kannada ಸಾಹಿತ್ಯದ ಪ್ರವೇಶವನ್ನು ಮಾಡಿದವರು ಹಂಪನವರ ಬಳವಳಿಯಿಂದ ಸಂಶೋಧನೆಗೆ ತಮ್ಮನ್ನು ತೊಡಗಿಸಿಕೊಂಡ್ರು. ಜೈನ ಸಾಹಿತ್ಯದ ಬಗೆಗೆ ಹೆಚ್ಚು ಒಲವನ್ನು ಮತ್ತು ಹೊಸತನದ ನಿಲುವನ್ನು ತಾಳ್ಲಿ ಕಾರಣ ಯಾರು ಅಂದರೆ ಗುರು ಸಮಾನರಾಗಿರ್ತಕ್ಕಂಥ ಹಂಪನವರೇ. ಸ್ವಾಮೀಜಿಗಳು ಅದನ್ನು ಹೇಳಿದರು, ಗುರು ಅಂತಲೇ ಅವ್ರನ್ನ ಅಂದ್ಕೊಳ್ತಾ ಇದ್ರು ಎಲ್ಲ ಸಂದರ್ಭದಲ್ಲೂ ಕೂಡ. ಆ ಮುಖೇನವಾಗಿ ಜೈನ ಸಮಾಜದ ತುರಂಗ ಭಾರತದ ಮೂಲಕವಾಗಿ ಇಡೀ Kannada ಸಾಹಿತ್ಯಕ್ಕೆ ಸಂಶೋಧನೆಯ ಒಂದು ನಿಲುವಿಗೆ ಹೊಸ ಛಾಪನ್ನು ಮೂಡಿಸಿಕೊಟ್ಟವರು ಕಮಲ ಹಂಪನವರು. ಅಲ್ಲಿಂದ ಮುಂದೆ ಬರ್ತಾ ಇದ್ದಾಗ ಈ ಸ್ತ್ರೀ ಸಮುದಾಯವನ್ನು ಕಂಡಾಗ ಕಮಲ ಹಂಪನವರಿಗೆ ಕಾಡ್ತಾ ಇದ್ದದ್ದೇನೆಂದರೆ, Kannada ನಾಡಿನ ಪ್ರತಿಷ್ಠಿತ ಎಲ್ಲ ಪ್ರಶಸ್ತಿಗಳು, ದೊಡ್ಡ ಮೊತ್ತದ ಎಲ್ಲ ಪ್ರಶಸ್ತಿಗಳು ಕೇವಲ ಪುರುಷ ಪ್ರಧಾನರಿಗೆ ಅಥವಾ ಪುರುಷನಿಗೆ ಸಲ್ತಾ ಇದೆ. ಹಾಗಿದ್ರೆ ಈ Kannada ಸಾಹಿತ್ಯ ಲೋಕದಲ್ಲಿ ಆ ಮಟ್ಟದ ಸೇವೆ ಮಾಡಿದ ಹೆಣ್ಣು ಯಾರು ಇಲ್ವೇ? ಅವರನ್ನು ಯಾಕೆ ಈ ಸಮಾಜ ಗುರುತಿಸ್ತಿಲ್ಲ? ಅವರನ್ನೂ ಗುರುತಿಸುವ, ಅವರಿಗೆ ಸಲ್ಲುವ ಒಂದು ದೊಡ್ಡ ಪ್ರಶಸ್ತಿ, ದೊಡ್ಡ ಮೊತ್ತದ್ದಿರಬೇಕು ಅಂತ ಹೋರಾಟ ಮಾಡಿ ಸ್ಥಾಪಿಸಿದ ಪ್ರಶಸ್ತಿಯೇ ದಾನ ಚಿಂತಾಮಣಿ. ಇವತ್ತು ದಾನ ಚಿಂತಾಮಣಿ ಪ್ರಶಸ್ತಿ ದೊಡ್ಡ ಮೊತ್ತದಲ್ಲಿ ಇವತ್ತು ಮಹಿಳಾಮಣಿಗಳು ಪಡ್ಕೊಳ್ತಾ ಇದ್ರೆ ಅದರ ಸಂಪೂರ್ಣ ಶ್ರಮ, ಅದರ ಹೋರಾಟ, ಅದಕ್ಕೊಂದು ಗಟ್ಟಿಯ ಸ್ಥಾನವನ್ನು ದೊರಕಿಸಿಕೊಟ್ಟದ್ದು ಕಮಲಾ ಹಂಪನವರು. ಇವತ್ತು ನಮ್ಮ ವಿಶ್ವವಿದ್ಯಾನಿಲಯಗಳಲ್ಲಿ ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯ ಒಂದು ಸ್ಥಾಪನೆ ಆಗಿದೆ ಅಂತೇಳಿ ಇವತ್ತು 3 ಮಹಿಳೆಯರ ಹೆಸರಿನಲ್ಲಿ ವಿಶ್ವವಿದ್ಯಾನಿಲಯ ನಡ್ಕೊಂಡು ಬರ್ತಾ ಇದೆ ಅಂದರೆ ಆ ಎಲ್ಲ ವಿಶ್ವವಿದ್ಯಾನಿಲಯಗಳ ಸ್ಥಾಪನೆಯ ಹಿಂದೆ ಗಟ್ಟಿಯ ಪಾತ್ರ, ತಾವು ಇಟ್ಟ ಹೆಜ್ಜೆಯನ್ನು ತಪ್ಪದೆ ನೆರವೇರಿಸಿಕೊಂಡ ಪಾತ್ರ ಯಾವುದಿದೆ ಅಂತಂದರೆ ಕಮಲಾ ಹಂಪನವ್ರದೇ. ಕಮಲಾ ಹಂಪನವರು ಕೇವಲ ಮನೆಗೆ ಸೊಸೆಯಾಗಲಿಲ್ಲ, ಸಮಾಜದ ಸೊಸೆಯಾದರು. ತಾವು ಹುಟ್ಟಿದ ಈ ಸಮಾಜದಲ್ಲಿ ನನ್ನ ಮುಖೇನವಾಗಿ ಪರಿವರ್ತನೆಯಾಗಬೇಕಾದದ್ದು ಬಹಳಷ್ಟಿದೆ ಅನ್ನಿಸ್ಕೊಂಡಾಗ ಆ ಅನಿಸಿಕೆಗಳನ್ನು ಪಟ್ಟಿ ಮಾಡ್ಕೊಳ್ತಾ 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 ಅವೆಲ್ಲವನ್ನು ಸಾಕಾರ ಮಾಡುವ ನಿಲುವಿನಲ್ಲಿ ಹಂಪನ ಅವರ ಜತೆಗೂಡಿ ಕಮಲ ಹಂಪನವರು ಬಹುದೊಡ್ಡ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದರು. ಆದರೆ ಯಾವತ್ತೂ ತಾನು ಈ ಮಟ್ಟದ ದೊಡ್ಡ ಸಾಹಿತಿ ಅಂತ ಅಹಂಕಾರದ ನಿಲುವಿನಲ್ಲಿ ಎಂದೂ ಇರಲಿಲ್ಲ. ಈ ಮನುಷ್ಯನನ್ನು ಯಾವುದು ಅತ್ಯಂತ ಕೆಳಸ್ತರಕ್ಕೆ ದಬ್ಬಬಹುದು ಅಥವಾ ಎಳ್ಕೊಡ್ಬಹುದು ಅಂತಂದರೆ ಇಂಗ್ಲೀಷ್ನ ಈಗೋ, Kannada ದ ಅಹಂ.
ನಿಗರ್ವಿಯಾಗಿ ಅತ್ಯಂತ ಸರಳತೆಯಿಂದ ತನ್ನೊಡನಿರುವ ಪ್ರತಿಯೊಬ್ಬರನ್ನ ತನಗಿಂತ ದೊಡ್ಡವರು ಅಂತಲೇ ಗಮನಿಸೋದ್ರ ಮೂಲಕವಾಗಿ ಬಸವಣ್ಣನ ತತ್ವಗಳನ್ನು ನನಗಿಂತ ಕಿರಿಯರಿಲ್ಲ ಅನ್ನುವ ಭಾವದಲ್ಲಿ ಎಲ್ಲರೊಳಗೊಂದಾಗಿ ಬದುಕಿದವರು ಕಮಲಾ ಹಂಪನವರು. ನಾನು ಈ ಸಂಘಟನೆಗಳ ಒಳಗಡೆಗೆ ನನ್ನನ್ನು ನಾನು ತೊಡಗಿಸ್ಕೊಂಡ ಮೇಲೆ ಕಂಡ ಮಹತ್ವದ ಪಾತ್ರಗಳ ಅನೇಕ ಇದ್ದರೂ ಕೂಡ ಆ ಅನೇಕದಲ್ಲಿ ಏಕವಾಗಿ ನಾನು ಗಮನಿಸಬಹುದಾದದ್ದು ಮತ್ತು ಮಹತ್ವ ಅಂತ ಖಂಡಿತವಾಗಿಯೂ ಹೇಳುವಾಗ ಹೆಮ್ಮೆ ಪಟ್ಕೊಂಡು ಹೇಳ್ತಕ್ಕಂಥದ್ದು ಒಂದು ಹಂಪನವರು, ಕಮಲಾ ಹಂಪನವರು. ಬೆಳಿಗ್ಗೆ ಕಮಲಾ ಹಂಪನವರು ಫೋನ್ ಮಾಡಿದಾಗ ನಾನು ಸುಮ್ಮನೆ, ನನಗೆ ಗೊತ್ತು ಅವ್ರಿಗೆ ದುಃಖ ಇದೆ, ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬರೋದಕ್ಕೆ ಒಪ್ಪೋದಿಲ್ಲ ಅಂತ. ಪ್ರತಿಷ್ಠಾನದ ಪರವಾಗಿ ಸರ್ ನೀವು ಇದ್ದರೆ ಹೇಗೋ ಆಗುತ್ತೆ, ಅಮ್ಮನ ಬಗ್ಗೆ ನೀವೆಲ್ಲರೂ ಮಾತಾಡಿದ್ರೆ ನಾನು ಅಂದರು. ಗೊತ್ತಾಗುತ್ತೆ ಗುರುಗಳಿಗೆ, ಗೊತ್ತಾಗುತ್ತೆ. ಆದರೆ ಒಂದು ಮಾತು ಕಣೋ, ಆದರೆ ನನ್ನ ಶಿಷ್ಯಳೊಬ್ಬಳಿಗೆ ಇಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ, Kannada ಸಾಹಿತ್ಯ ಪರಿಷತ್ತಿನಲ್ಲಿ ಚಾವುಂಡರಾಯ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ನನ್ನ ಶಿಷ್ಯ ಕಣೋ, ಅವಳಿಗೆ ಚಪ್ಪಳೆ ಹೊಡೆಯೋದು ಬಹಳ ಮುಖ್ಯ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳೋದ್ರ ಮೂಲಕವಾಗಿ ತಮ್ಮ ದುಃಖದ ನಡುವೆಯೂ ಶಿಷ್ಯರೊಬ್ಬರ ಆ ಹಿರಿಮೆಗೆ ಮೆಟ್ಟಿಲೇರುವ ಸಂದರ್ಭದಲ್ಲಿ ನಾ ಜೊತೆಲಿರ್ತೀನಿ ಎನ್ನುವಂತಹ ಆ ಸೌಜನ್ಯ, ಆ ಉನ್ನತಿಕೆ, ಆ ಪನ್ನತಿಕೆ ಇಂಥ ಶ್ರೇಷ್ಠ ಪಾತ್ರಗಳಿಗೆ ಮಾತ್ರ ಸಾಧ್ಯ. ನಾನು ಹಂಪನ ಮೇಡಮ್ ಅವ್ರ ಬಗ್ಗೆ, ಕಮಲಾ ಹಂಪನವ್ರ ಬಗ್ಗೆ 1 ಗಂಟೆ ಮಾತಾಡ್ತೇನೆ. ಬಟ್ ನನಗೆ ನಾನೇ ಇದು ಇಷ್ಟು ಗಂಟೆಯಲ್ಲಿ ಮುಗಿಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ವಿ. ಇನ್ನೂ ದೀರ್ಘವಾಗಿ ಖಂಡಿತ ಎಳೆಯೋದು ಬೇಡ. ಯಾವ ರೂಪದಲ್ಲಿ ಅಮ್ಮನನ್ನು ನೀವು ಕಲ್ಪಿಸ್ಕೊಂಡು ನಿಲ್ಲಿಸ್ಕೊಂಡ್ರೆ ಆ ರೂಪಕ್ಕೆ ಪರಿವರ್ತನೆ ಆಗಬಲ್ಲಂಥ ಶ್ರೇಷ್ಠ ರೂಪ ಕಮಲಾ ಹಂಪನವ್ರದ್ದು. ನೀರಿದ್ದಾಗೆ ಗ್ಲಾಸಲ್ಲಿಟ್ಟರೆ ಗ್ಲಾಸು, ಚೊಂಬಲ್ಲಿಟ್ಟರೆ ಚೊಂಬು, ಬಿಂದಿಗೆಲಿಟ್ಟರೆ ಬಿಂದಿಗೆ, ಈ ಆಕಾರದ ರೂಪದಲ್ಲಿ ತಮ್ಮ ರೂಪದ ವ್ಯಕ್ತಿತ್ವವನ್ನು ಘನತೆಯ ಮಟ್ಟಕ್ಕೆ ಕೊಂಡೊಯ್ದವರು ಕಮಲಾ ಮೇಡಮ್ ಅವರು. ಅವರ ಅಗಲಿಕೆ ಖಂಡಿತವಾಗಿಯೂ ಇವತ್ತಿನ ಪೀಳಿಗೆ ನಮ್ಮಂತಹ ಉಪನ್ಯಾಸಕರಿಗೆ ಮತ್ತು ಮುಂಬರಲಿರ್ತಕ್ಕಂಥ ಅನೇಕ ಈ ಕ್ಷೇತ್ರದ ಎಲ್ಲ ವ್ಯಕ್ತಿಗಳಿಗೆ ತುಂಬಲಾರದ ನಷ್ಟವೇ. ನಮಗೂ ಆಗಿದೆ, ನಮ್ಮ ಪ್ರತಿಷ್ಠಾನಕ್ಕೂ ಆಗಿದೆ. ನಮ್ಮ ಪ್ರತಿಷ್ಠಾನಕ್ಕೆ ಗಂಡ ಹೆಂಡತಿ ಸದಾ ಇದರ ಹಿತಚಿಂತನೆ ಮಾಡ್ತಾ ಇದ್ದಂಥವ್ರು. ಅವ್ರನ್ನ ಕಳ್ಕೊಂಡು ಪ್ರತಿಷ್ಠಾನ ನನ್ನನ್ನು ಒಳಗೊಂಡಂತೆ ನಮ್ಮೆಲ್ಲ ಕಾರ್ಯಕಾರಿ ಸಮಿತಿ ಮತ್ತು ನಮ್ಮೆಲ್ಲ ಸದಸ್ಯರುಗಳು ಕೊರಗಿದ್ದೇವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹಾಡ್ತೇನೆ. ನಮಸ್ಕಾರ.